ಎಲ್ಲ ಅನಿಮೆ ಫ್ಯಾನ್ಸ್ಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ಟೈಟಲ್ ಹಾಗೂ ತಮ್ಮದೇಲಿ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ನಾನಿವತ್ತು Demon Slayer Season three ಅಂದರೆ ಸ್ವೋರ್ಡ್ಸ್ಮಿತ್ ವಿಲೇಜ್ ಆರ್ಕ್ ಬಗ್ಗೆ ಮಾತಾಡ್ತಿದ್ದೀನಿ. ಈ ಈ ಸೀಸನ್ ಎಪಿಸೋಡ್ ನಂಬರ್ ಕಡಿಮೆ ಆಗಿದ್ರು ಎಪಿಸೋಡ್ ಲೆಂತ್ ಸ್ವಲ್ಪ ಜಾಸ್ತಿನೇ ಇತ್ತು. ಒಂದೊಂದು ಎಪಿಸೋಡ್ದು ಫಸ್ಟ್ ಎಪಿಸೋಡ್ ಮತ್ತು ಲಾಸ್ಟ್ ಎಪಿಸೋಡ್ ಲೆಂತ್ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಮತ್ತು ಈ ಸೀಸನ್ ಮೇನ್ ಫೋಕಸ್ ಆಗಿರೋದು ಬರೀ ಬ್ಯಾಕ್ ಸ್ಟೋರೀಸ್ ಬಗ್ಗೆ. ಬ್ಯಾಕ್ ಸ್ಟೋರೀಸ್, ಇಮೋಷನ್ ಅಂದರೆ ನಮ್ಮ ಮಿತ್ಸುರಿದು ಬ್ಯಾಕ್ ಸ್ಟೋರಿ ಆಗಿರ್ಬೋದು, ಲವ್ ಶಿರಾ, ಮಿತ್ಸುರಿ, ನಮ್ಮ ಮಿಸ್ಟರ್ ಶಿರಾದಾಗಲಿ, ನಮ್ಮ ವಿಂಡ ಶಿರಾ ಸಾನಾಮಿ ಮತ್ತು ಅವ್ರ ಬ್ರದರ್ದು ಗೆನ್ಯಾದಾಗಿರಲಿ, ಬ್ಯಾಕ್ ಸ್ಟೋರಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬ್ಯಾಕ್ ಸ್ಟೋರಿನೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆದರೆ ಫೈಟ್ ಸ್ವಲ್ಪ ಕಡಿಮೆ ಇತ್ತು ಅನ್ಸುತ್ತೆ ಈ ಸೀಸನಲ್ಲಿ, ಫೈಟ್ಸ್ ಸ್ಟಾರ್ಟಿಂಗಲ್ಲಿ. ಮತ್ತು ಒಂದು ವಿಚಾರ ಅಂದರೆ ಈ ಎಪಿಸೋಡ್ ಈ ಸೀಸನಲ್ಲಿ ನಿಮಗೆ ಜೆನಿತ್ಸು ಮತ್ತು ಇನೋಸ್ಕೆ ಅವರು ಅಷ್ಟು ಕಾಣಿಸೋದಿಲ್ಲ. ಒಂದು ಸೀನಲ್ಲಿ ಕಾಣಿಸ್ಬೋದು, ಅದು ಯಾವ ಸೀನ್ ಅಂದರೆ ಬಿಡಿ ಹೇಳೋಕ್ಕೋಗಲ್ಲ, ಸ್ಪಾಯ್ಲರ್ ಐತದೆ ಅದು. ಮತ್ತು ನಮ್ಮ ತಾಂಜಿರೋದು ಟ್ರೂ ಪೊಟೆನ್ಷಿಯಲ್ ನಿಮ್ಗೆ ಗೊತ್ತಾಗುತ್ತೆ ಈ ಸೀಸನಲ್ಲಿ. ಯಾಕಂದರೆ ಸೀಸನ್ ಟೂ ಕಂಪೇರ್ ಮಾಡಿದ್ರೆ ತಾಂಜಿರೋ ತುಂಬ ಅಪ್ಗ್ರೇಡ್ ಆಗಿದ್ದಾನೆ. ಸ್ವಲ್ಪ ಟ್ರೈನಿಂಗು ತಗೊಳ್ತಾನೆ, ಮಧ್ಯದಲ್ಲಿ ಒಂದು ಯುರಿಚಿ ಥರ ಡಾಲ್ ಇದೆ, ಆ ಡಾಲ್ ಕೈಲಿ ಟ್ರೈನಿಂಗು ತಗೊಳ್ತಾನೆ. ಮತ್ತು ಅವನಿಗೆ ಹೊಸ ಸ್ವಾಡು ಸಿಗುತ್ತೆ. ಈ ಸೀಸನಲ್ಲಿ ಸ್ವಲ್ಪ ಡೀಮನ್ಸ್ ಬಗ್ಗೆನೂ ಮಾತಾಡಬೇಕು. ನಮ್ಮ ಅಪ್ಪರ್ ಮೂನ್ ಫೈವ್ ಮತ್ತು ಫೋರ್ನ ಇದರಲ್ಲಿ ತೋರಿಸ್ತಾರೆ. ಹಂಟಾಗು ಅಪ್ಪರ್ ಮೂನ್ ಫೋರ್ ತುಂಬ ಯೂನಿಕ್ ಬ್ಲಡ್ ಡಿಮನ್ ಆರ್ಟ್ ಅಂತ ಹೇಳ್ಬೋದು. Emotions, human emotions to blood demon art. ಮತ್ತು ಒಂದು ಸಣ್ಣ ಬ್ಯಾಕ್ ಸ್ಟೋರಿ ತೋರಿಸಿದ್ದಾರೆ, ಜಾಸ್ತಿ ತೋರ್ಸೋಗಿಲ್ಲ, ಲ್ಯಾಗು ಮಾಡೋಕ್ಕೋಗಿಲ್ಲ, ಬೇಗ ಮುಗಿಸಿದ್ದಾರೆ. ಒಂದು ಆ್ಯನಿಮೇಷನ್ ಬಗ್ಗೆ ಮಾತಾಡಬೇಕು ಅಂದರೆ ಡೀಮನ್ ಸ್ಲೇಯರ್ನ ಆ್ಯನಿಮೇಷನ್ ನಿಮ್ಗೆ ಗೊತ್ತಿರ್ಬೋದು, ತುಂಬ ಚೆನ್ನಾಗೇ ಕೊಡ್ತಾರೆ ಅವರು. ಅದರಲ್ಲಿ ಆ್ಯನಿಮೇಷನ್ ಏನು ಕಾಂಪ್ರಮೈಸ್ ಮಾಡೋಕ್ಕೋಗಲ್ಲ ಅವರು. ಅಲ್ಲಿ ನಮ್ಮ ಮೇನ್ ಫೋಕಸ್ ಬಂದ್ಬಿಟ್ಟು ತಾಂಜಿರೋ. ತಾಂಜಿರೋ ಹೆಂಗೆ ಯೂಸ್ ಅಪ್ಪರ್ ಮೂನ್ ಫೋರ್ ಜೊತೆ ಫೈಟ್ ಆಡ್ತಾನೆ, ಮತ್ತು ಅವನಿಗೆ ಸಪೋರ್ಟ್ ಮಾಡೋಕ್ಕೆ ನಮ್ಮ ವಿಂಡ ಶೀರಾ ಸಾನಾಮಿದು ಬ್ರದರ್ ಗೆನ್ಯಾನು ತುಂಬ ಇಂಪಾರ್ಟೆಂಟ್ ರೋಲ್ ಇಂಪಾರ್ಟೆಂಟ್ ರೋಲ್ ಕೂಡ ಆಗಿತ್ತು ಈ ಒಂದು. ಮತ್ತು ಒಂದು ಶಾರ್ಟ್ ಗನ್ ತಗೊಂಡು ಎಲ್ಲರಿಗೂ ಹೊಡೆಯೋದು ಸೀನ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಆ್ಯನಿಮೇಲಿ. ಮತ್ತು ನಮ್ಮ ಅಪ್ಪರ್ ಮೂನ್ ಫೋರ್ ತುಂಬ ಯೂನಿಕ್ ಬ್ಲಡ್ ಡಿಮನ್ ಆರ್ಟ್ ಅನ್ಬೋದು, ಯೂನಿಕ್ ಆಗಿ ಇದೆ. ತುಂಬ ಡಿಫ್ರೆನ್ಸ್ ಫಾರ್ಮ್ಸ್, ಒಂದು ಕ ತಲೆ ಕೆಟ್ಟಾದರೆ ಇನ್ನೊಂದು ಫಾರ್ಮ್ ಶುರು ಆಗೋದು, ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ನಮ್ಮ ಲವ್ ಅಶಿರಾದು ಬ್ಯಾಕ್ ಸ್ಟೋರಿ ಇದೇ ಸೀಸನ್ ಅನ್ಸುತ್ತೆ ತೋರಿಸಿದ್ದು, ಅದನ್ನು ತೋರಿಸಿದ್ದಾರೆ. ಲವ್ ಅಶಿರಾದು ಪವರು ಕೂಡ ನೋಡಿದ್ದೀವಿ ಈ ಸೀಸನಲ್ಲಿ. ನಿಜ ಹೇಳ್ಬೇಕಂದ್ರೆ ಮ್ಯೂಚಿರೋ ಮ್ಯೂಚಿರೋದು ಬ್ಯಾಕ್ ಸ್ಟೋರಿ ಸ್ವಲ್ಪ ಯೂನಿಕ್ ಆಗಿತ್ತು, ಅಂದ್ಕೊಂಡಿರ್ಲಿಲ್ಲ ಈ ಥರ ಬ್ಯಾಕ್ ಸ್ಟೋರಿ ಇರುತ್ತೆ ಅಂತ, ಅದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ನಮ್ಮ ನೆಜುಕೋಗೂ ಒಂದು ಇಂಪಾರ್ಟೆಂಟ್ ರೋಲ್ ಸಿಕ್ಕಿದೆ ಈ ಸೀಸನಲ್ಲಿ, ಅದು ಎಂಡಿಂಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನು ರೋಲ್ ಅಂತ. ಇದಾಗಿತ್ತು Demon Slayer Season ತ್ರೀನ small review. Next season four Hashira training arc ಬರುತ್ತೆ.